ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತೊಗರಿ ಹಾಗೂ ಇತರ ಕಾಳು ಬೆಳೆಗೆ ವಿಶೇಷವಾಗಿ ತಯಾರಿಸಿದಂಥ ಪಲ್ಸ್ ಮ್ಯಾಜಿಕ್ ಎಂಬ ಸ್ಪ್ರೇ ಆಧಾರಿತ ತಂತ್ರಜ್ಞಾನದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಈ ಒಂದು ಪಲ್ಸ್ ಮ್ಯಾಜಿಕ್ ತಯಾರಿಸಿದ್ದು ಬಂದು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯ ರಾಯಚೂರ್ದು ಉತ್ಪನ್ನವಾಗಿರ್ತದೆ. ಈ ಒಂದು ಪಲ್ಸ್ ಮ್ಯಾಜಿಕ್ ಎಂಬುದು ಸಸ್ಯೋತ್ಪಾದಕ ಬಯೋ ಸ್ಟಿಮ್ಯುಲೆಂಟ್ ಅಂತ ಹೇಳಿ ಕರೆಯಲ್ಪಡ್ತೀವಿ. ಯಾಕೆಂತಂದರೆ ಇದು ಬೆಳೆಯ ಉತ್ಪಾದಕತೆ ಹಾಗೂ ಗುಣಮಟ್ಟವನ್ನು ಹೆಚ್ಚಿಸುತ್ತೆ. ಈ ಒಂದು ಪಲ್ಸ್ ಮ್ಯಾಜಿಕ್ನಲ್ಲಿ ಪೋಷಕಾಂಶಗಳು, ಹಾರ್ಮೋನ್ಗಳು ಹಾಗೂ ಸೂಕ್ಷ್ಮಾಣು ಜೀವಿಗಳು ಕೂಡ ಇದರಲ್ಲಿ ನಾವು ನೋಡ್ಬೋದು. ಸೊ ಇದನ್ನು ನಾವು ಹೂವು ಬಿಡುವ ಟೈಮ್ನಲ್ಲಾಗಿರ್ಬೋದು, ಕಾಳು ಕಟ್ಟುವ ಟೈಮ್ನಲ್ಲಿ ನಾವು ಇದನ್ನ ಉಪಯೋಗನೆ ಮಾಡಬೇಕಾಗುತ್ತದೆ. ಸೊ ಇದರ ಉಪಯೋಗದಿಂದ ಏನಾಗುತ್ತೆ ಅಂದರೆ, ಏನು ಗಿಡದಲ್ಲಿ ಹೂವು ಇದೆಯೋ ಆ ಒಂದು ಉದುರುವಿಕೆ ಕಡಿಮೆ ಆಗುತ್ತೆ. ಆಮೇಲೆ ಇದು ಯಾವ ಟೈಮಲ್ಲಿ ಸಹಾಯವಾಗುತ್ತೆ ಅಂತಂದರೆ, ಕೆಲವೊಮ್ಮೆ ತಾಪಮಾನ ಜಾಸ್ತಿ ಆಗಿರ್ಬೋದು ಅಥವಾ ನೀರಿನ ಕೊರತೆ ಕಂಡು ಬಂದಾಗ ಕೂಡ ಬಹಳ ಸಹನೆಯಿಂದ ಗಿಡವನ್ನು ರಕ್ಷಣೆ ಮಾಡುತ್ತೆ ಒಂದು ಪಲ್ಸ್ ಮ್ಯಾಜಿಕ್ ಉಪಯೋಗ. ಸೊ ಇದನ್ನು ನಾವು ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ತೀವಿ ಅಂತಂತಂದರೆ, ಹೂವು ಕಟ್ಟುವಾಗ ಒಂದು ಸ್ಪ್ರೇ, ನೆಕ್ಸ್ಟ್ ಕಾಳು ಕಟ್ಟುವಾಗ ಇನ್ನೊಂದು ಸ್ಪ್ರೇಯನ್ನು ನಾವು ಕೊಡಬೇಕಾಗುತ್ತೆ. ಈ ಒಂದು ಪಲ್ಸ್ ಮ್ಯಾಜಿಕ್ಕನ್ನು ನಾವು ಯಾವ ರೀತಿ ಉಪಯೋಗಿಸ್ಬೋದು ಅಂತಂದರೆ, ಇದು 2 kg packet ಆಗಿರ್ತದೆ. ಈ ಒಂದು ಪಲ್ಸ್ ಮ್ಯಾಜಿಕಲ್ಲಿ ಕೂಡ ಒಂದು ದ್ರವಣ ಇರುತ್ತೆ, ಪ್ರಚೋದಕ, ಬೆಳೆ ಪ್ರಚೋದಕದ ಒಂದು ದ್ರವಣ ಇರ್ತದೆ. ಜೊತೆಗೆ 2 kg powder ಇರ್ತದೆ. ಸೊ 1 ಲೀಟ್ರ್ ನೀರಿಗೆ ಇದನ್ನು ನಾವು 8ರಿಂದ 10 ml ಪುಡಿಯನ್ನು ಬೆರೆಸಿ ಅರ್ಧ mlನ ನಾವು ಪ್ರಚೋದಕದ ಒಂದು ದ್ರವಣ ಕೊಟ್ಟಿರ್ತಾರೆ. ಆ ಒಂದು ದ್ರವಣವನ್ನು ನಾವು ಸೇರಿಸಿ ಇದನ್ನು ಬೆಳಗ್ಗೆ 8ರಿಂದ 12 ಅಥವಾ ಸಂಜೆ 4ರಿಂದ 6 ಗಂಟೆ ಒಳಗಡೆ ಇದನ್ನು ನಾವು ಸ್ಪ್ರೇಯನ್ನು ಕೊಡಬೇಕಾಗುತ್ತೆ. ಇದನ್ನು ಹೂವು ಕಟ್ಟುವಾಗ ತದನಂತರ 15 ದಿನಗಳನ್ನು ಬಿಟ್ಟು ಕಾಳು ಕಟ್ಟುವ ಸಮಯದಲ್ಲಿ ನಾವು ಇದನ್ನ ಸ್ಪ್ರೇ ಆಗಿ ಉಪಯೋಗಿಸ್ಕೊಬೇಕಾಗುತ್ತದೆ. ಸೊ ರೈತ ಬಾಂಧವರೇ, ಈ ಒಂದು ತಂತ್ರಜ್ಞಾನಗಳನ್ನ ತಾವು ಕೂಡ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಬಿದ್ರಗುಡಿ ಕಾವಲಿನ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಕೂಡ ನಿಮಗೆ ದೊರೆಯುತ್ತದೆ. ಸೊ ಇಲ್ಲಿನ ನೆರೆಯವರ ರೈತ ಬಾಂಧವರು ಈ ಒಂದು ತಂತ್ರಜ್ಞಾನವನ್ನು ತಮ್ಮ ಒಂದು ತೊಗರಿ ಅಥವಾ ದ್ವಿದಳ ಧಾನ್ಯಗಳ ಬೆಳೆಗಳನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಉತ್ಪಾದನೆಯನ್ನು ನಾವು ಕಾಣ್ಬೋದು ಅಂತ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.